ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಸಾಕ್ಷರತೆ ಎಲ್ಲಿ ಇದೆಯೋ ಅಲ್ಲಿ ಅಭಿವೃದ್ಧಿ ಇದೆ ಡಾಕ್ಟರ್ ಟಿ ರೋಹಿಣಿ. ಸಾಕ್ಷರತೆ ಎಲ್ಲಿ ಇದೆಯೋ ಅಲ್ಲಿ ಅಭಿವೃದ್ಧಿ ಇದೆ. ಹಾಗಾಗಿ ವಿದ್ಯಾವಂತ ಸಮುದಾಯದ ಅನಕ್ಷರಸ್ಥರಿಗೆ ಅಕ್ಷರ ಜ್ಞಾನ ನೀಡುವ ಕೆಲಸವಾಗಬೇಕು ಅಂದಾಗ ಮಾತ್ರ ಆ ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರ ಅಭಿವೃದ್ಧಿಯಾಗಲು ಸಾಧ್ಯ ಎಂದು ಡಾಕ್ಟರ್ ಟಿ ರೋಹಿಣಿ, ಮುಖ್ಯ ಯೋಜನಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮಾತನಾಡಿದರು. ಅವರಿಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಆವರಣದಲ್ಲಿ ನಡೆದ ರಾಜ್ಯ ಶಿಕ್ಷಣ ಸಂಶೋಧನಾ ಮತ್ತು ತರಬೇತಿ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಯರಮರಸ್, ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆ ರಾಯಚೂರು, ಗ್ರಾಮ ಪಂಚಾಯಿತಿ ಮಟಮಾರಿ, ಕೆಪಿಎಸ್ ಪ್ರೌಢಶಾಲೆ ಮಟಮಾರಿ ಇವರುಗಳ ಸಹಯೋಗದಲ್ಲಿ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಾ, ಶೋಷಿತ ವರ್ಗಗಳ ಸಮುದಾಯ ಹಾಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದ ಸಮುದಾಯಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅನಕ್ಷರಸ್ಥರು ಇರುವುದರಿಂದ ಅವರಿಗೆ ಕನಿಷ್ಠ ಓದು ಬರಹ ಲೆಕ್ಕಾಚಾರ ಕಲಿತು ಅವರ ಸ್ವಾವಲಂಬಿ ಜೀವನಕ್ಕೆ ಉಪಯೋಗವಾಗುವ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದ್ದು ಅವುಗಳ ಉಪಯೋಗ ಫಲಾನುಭವಿಗಳಿಗೆ ಆಗುವಂತೆ ನಾವೆಲ್ಲ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಇಂದಿರಾ ಆರ್ ಪ್ರಾಂಶುಪಾಲರು ಡಯಟ್ ಹಾಗೂ ಉಪನಿರ್ದೇಶಕರು ಅಭಿವೃದ್ಧಿ ಡಯಟ್ ಯರಮರಸ್ ಮಾತನಾಡಿ, ಔಪಚಾರಿಕ ಶಿಕ್ಷಣದಲ್ಲಿ ಮಕ್ಕಳು ಸತತವಾಗಿ ಗೈರು ಹಾಜರಾಗುತ್ತಿರುವ ಕ್ಷೇತ್ರ ಸಂಪನ್ಮೂಲ ಕ್ಷೇತ್ರಗಳು ಕಾರ್ಯಕ್ರಮಕ್ಕೆ ಮಕ್ಕಳೇ ಅನಕ್ಷರಸ್ಥರಾಗಿ ಈ ಕಾರ್ಯಕ್ರಮಕ್ಕೆ ಒಳಪಡುವುದರಿಂದ ಇಲಾಖೆಯಲ್ಲಿ ಕೆಲಸ ಮಾಡುವ ನಾವು ಮಕ್ಕಳನ್ನ ಸತತವಾಗಿ ಹಾಜರಾಗುವಂತೆ ಕ್ರಮ ಕೈಗೊಳ್ಳಬೇಕು ಮತ್ತು ಅವರಿಗೆ ಗುಣಮಟ್ಟದ ಶಿಕ್ಷಣ ನೀಡುವಂತಾಗಬೇಕು ಎಂದು ತಿಳಿಸಿದರು. ಮಲ್ಲಿಕಾರ್ಜುನ್ ಜಿಲ್ಲಾ ವಯಸ್ಕ ಶಿಕ್ಷಣಾಧಿಕಾರಿಗಳು ಮಾತನಾಡಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಇಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಎಂದು ಮರುನಾಮಕರಣ ಮಾಡಿದ್ರಿಂದ ಶಿಕ್ಷಣ ಇಲಾಖೆಯಲ್ಲಿ ಎಲ್ಲ ಅಧಿಕಾರಿಗಳು ಹಾಗೂ ಶಿಕ್ಷಕರು ಹೆಚ್ಚಿನ ಮುತುವರ್ಜಿ ವಹಿಸಿ ಅನಕ್ಷರತೆ ಹೋಗಲಾಡಿಸಲು ಸಾಕ್ಷರತೆ ಪ್ರಮಾಣವನ್ನ ಹೆಚ್ಚಿಸಲು ಕಂಕಣಬದ್ಧರಾಗೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಮಟ್ಟದ ಉತ್ತಮ ಸಾಕ್ಷರತಾ ಸಂಯೋಜಕ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ತಂಡಪ್ಪ ಬಿರಾದಾರ್ ಸಾಕ್ಷರತಾ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು. ಎಂ ಗಿರಿಯಪ್ಪ ದಿನ್ನಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ವೆಂಕೋಬ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೀವನ್ ಸಾಬ, ಹಿರಿಯ ಉಪನ್ಯಾಸಕರು ಶ್ರೀನಿವಾಸ ಮರಡ್ಡಿ, ತಾಲೂಕಾ ಅಕ್ಷರ ದಾಸೋಹ ಅಧಿಕಾರಿಗಳು ಹನುಮಂತಪ್ಪ ಗವಾಯಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಗೌರವಾನ್ವಿತ ಜಿಲ್ಲಾ ಪಂಚಾಯತಿಯ ಮುಖ್ಯ ಯೋಜನಾಧಿಕಾರಿ ಡಾಕ್ಟರ್ ಟಿ ರೋಹಿಣಿ ಸರ್ ಅವರೇ, ಡೈಟ್ನ ಗೌರವಾನ್ವಿತ ಪ್ರಾಂಶುಪಾಲ ಆಗಿರ್ತಕ್ಕಂಥ ಶ್ರೀ ಇಂದಿರಾ ಆರ್ ಮೇಡಮ್ ಅವರೇ, ಜೋನ್ಸ್ ಸರ್ ಅವರೇ, ಗವಾಯಿ ಸರ್ ಅವರೇ, ನನ್ನೆಲ್ಲ ಗೌರವಾನ್ವಿತ ಎಲ್ಲ ಮುಖ್ಯ ಗುರುಗಳೇ, ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಬರೆಯದ ಕೈಗಳು ಬರೆಯಬೇಕು, ರಾಯಚೂರಿನ ಭವಿಷ್ಯ ಬದಲಾಗಬೇಕು ಅನ್ನುವ ಮಾತಿನೊಂದಿಗೆ ನಾನು ಮಾತು ಪ್ರಾರಂಭ ಮಾಡ್ತೇನೆ. ಸ್ನೇಹಿತರೆ, ಈಗಾಗಲೇ ಇರುವರು ಮಹನೀಯರು ನಿಮಗೆ ಉತ್ತಮ ಸಂದೇಶ ಕೊಟ್ಟಿದ್ದಾರೆ.
ನಾವೆಲ್ಲರೂ ಕೂಡ ನಮ್ಮ ಪ್ರಯತ್ನ ಎಷ್ಟದ ಅಷ್ಟನ್ನ ನಾವು ಏನು ಈಗಾಗಲೇ ಶಿಕ್ಷಣದ ವಂಚಿತರಾಗಿರ್ತಕ್ಕಂಥ ಯೋಜನೆ ಒಂದು ವಯಸ್ಕರಿಗೆ ನಾವು ಶಿಕ್ಷಣ ಕೊಡೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು. ತಮಗೆ ಗೊತ್ತಿರುವಂತೆ ಬದಲಾಗಿದೆ ಕಾಲ, ಈಗ ಶಾಲಾ ಶಿಕ್ಷಣ ಜೊತೆಗೆ ಸಾಕ್ಷರತೆ ಬಂದಿರುವಂಥದ್ದು. ಹಾಗಾಗಿ ಮೊನ್ನೆ ತಾನೇ ನಮ್ಮ ಬೆಂಗಳೂರಿನ ಮಾನ್ಯ ಆಯುಕ್ತರು ಶಾಲಾ ಶಿಕ್ಷಣ ಸಾಕ್ಷರತೆ ಇಲಾಖೆಯವರು ಬಿ ವಿ ಕಾವೇರಿ ಮೇಡಮ್ ಒಂದು ಆದೇಶ ಮಾಡಿದ್ದಾರೆ ಎಲ್ಲ ಜಿಲ್ಲಾ ಸಿ ಒ ಜಿಲ್ಲಾ ಪಂಚಾಯತ್ ಅವರಿಗೆ, ಎಲ್ಲ ಗ್ರಾಮ ಪಂಚಾಯತಿಗಳು ಸಂಪೂರ್ಣ ಗ್ರಾಮ ಪಂಚಾಯತಿಗಳಾಗಬೇಕು, ಸಾಕ್ಷರತಾ ಗ್ರಾಮ ಪಂಚಾಯತ್ ಆಗಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯವನ್ನು ಎಲ್ಲ ಶಾಲಾ ಶಿಕ್ಷಣ ಇಲಾಖೆಯವರೇ ಮಾಡಬೇಕನ್ನುವಂಥದ್ದು ಹೇಳಿದಕ್ಕೋಸ್ಕರ ನಾವೆಲ್ಲರೂ ಕೂಡ ಇದು ಮತ್ತೆ ಇಲ್ಲಿ ಬಸವಣ್ಣವರ ವಚನ ಪ್ರಾರಂಭ ಮಾಡ್ತೀನಿ. ಇವನಾರವ ಇವನಾರ ಅನ್ನದಿರಯ್ಯ, ಇವ ನಮ್ಮವ ನಮ್ಮವ ಅಂತನ್ನೊಂದು ನಮ್ಮನ್ನ ಹತ್ರ ಕರ್ಕೊಂಡು ಎಲ್ಲರೂ ಕೂಡ ಸಾಕ್ಷರತೆಯನ್ನು ಕೊಟ್ಟರಂತಂದ್ರೆ ಅದು ಸಾರ್ಥಕ, ಇವತ್ತಿನ ಆಚರಣೆ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ, ಇವತ್ತು ರಜೆ ಇದ್ದರೂ ಕೂಡ ಗೌರವಾನ್ವಿತರು ಬಂದು ನಮ್ಮ ಈ ಒಂದು ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಧ್ವಜಾರೋಹಣ ಮಾಡಿದ್ದಾರೆ. ಅವ್ರಿಗೆ ನಾನು ನಮ್ಮೆಲ್ಲ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
ಮನ ಮುಟ್ಟುವಂತೆ ನಮಗೆ ತಿಳಿಸಿಕೊಟ್ಟಂಥ ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಯೋಜನಾಧಿಕಾರಿಗಳೇ ಹಾಗೂ ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಮಲ್ಲಿಕಾರ್ಜುನವರೇ ಮತ್ತು ಎಲ್ಲ ಆತ್ಮೀಯರೇ, ಈ ಸಂದರ್ಭದಲ್ಲಿ ಬಹಳ ಮಾರ್ಮಿಕವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾವೊಂದು ನಾಲ್ಕು ಅಕ್ಷರ ಕಲ್ತೀವಿ, ನಮ್ಮ ಪಾಡಿಗೆ ನಾವು ಇರಬಾರ್ದು ಅಂತನ್ನುವಂಥ ಸಂದೇಶ ಇತ್ತು. ಅದು ಬಹಳ ಆಶ್ಚರ್ಯಕರ ಸಂಗತಿ ಅಂತಂದರೆ, ನಾವು ವಯಸ್ಕರಿಗೆ ಶಿಕ್ಷಣಕ್ಕಿಂತ ನನ್ನ ಒಂದು ಅನಿಸಿಕೆ ಅಂದರೆ ವಯಸ್ಕರ ಶಿಕ್ಷಣ ಜೊತೆಗೆ ನಮ್ಮ ರೆಗ್ಯುಲರ್ ಶಿಕ್ಷಣಕ್ಕೂ ಸಹಿತ ಬಹುಶಃ ಆ ಬ್ಯಾಲೆನ್ಸು ನಾವು ಲೂಸ್ ಬಿಟ್ಟಿದ್ದಕ್ಕೆ ಅದು ಸೇರ್ಕೊಂಡದಂತ ಅನಿಸುತ್ತೆ. ಸೊ ರೆಗ್ಯುಲರ್ ಶಿಕ್ಷಣದಲ್ಲಿ ಸಹಿತ ಬೇಸಿಕ್ ಎಫ್ ಎಲ್ ಎನ್ ಅಂತ ಏನು ನಾವು ಕರಿತೀವಿ, ಅದನ್ನು ನಾವು ಕೊಡುವುದರ ಮೂಲಕ ಮುಂದಿನ ಒಂದು ಪೀಳಿಗೆಯನ್ನು, ಈಗ ಅಡಲ್ಟ್ಸಿಗೆ ಕೊಡಬೇಕಾಗಿರೋದು ಅಕ್ಷರಕ್ಕಿಂತ ಅರಿವು, ಆ ಅರಿವನ್ನು ಕೊಡೋದ್ರ ಮೂಲಕ ಸಾಕಷ್ಟು ಸ್ಕೀಮ್ಗಳದಾವ, ಸಾಕಷ್ಟು ಯೋಜನೆಗಳು ಮತ್ತು ಸರ್ಕಾರದ ಮಟ್ಟದಿಂದ ಆಗುತ್ತಿರುವಂತಹ ಹಲವಾರು ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಲ್ಯಾಕ್ ಆಫ್ ಏನು ಅವೇರ್ನೆಸ್ಸು, ಸಾಕಷ್ಟು ಒಂದು ಗೊಂದಲಗಳು ಕಚೇರಿಗಳಲ್ಲಿ ಸೃಷ್ಟಿಯಾಗ್ತಿರ್ತವೆ. ಅಕಸ್ಮಾತ್ ಅದರ ಅರಿವಿತ್ತಂತಂದರೆ ಬಹುಶಃ ಇಲ್ಲದನ್ನು ಮಾಡುವಂತ ಅನ್ನುವಂಥ ಒಂದು ವ್ಯವಸ್ಥೆ ನಮ್ಮ ಜಿಲ್ಲೆಯಲ್ಲಿ ಆಗಲಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಮ್ಮ ಮಹಿಳೆಯರಿರ್ಬೋದು, ಅಡಲ್ಟ್ಸ್ಗಿರ್ಬೋದು, ಒಂದಷ್ಟು ಅಕ್ಷರಗಳನ್ನು ಕಲಿಯುವುದರ ಮೂಲಕ ಮತ್ತು ಅವೇರ್ನೆಸ್ ಕೊಡುವುದರ ಮೂಲಕ ಮಲ್ಲಿಕಾರ್ಜುನ್ ತಂಡಕ್ಕೆ ನಾವು ಬೆಂಬಲಿಸೋಣ. ಇದು ನಮ್ಮೆಲ್ಲರ ಕಾರ್ಯಕ್ರಮ. ಅಡಲ್ಟ್ ಎಜುಕೇಷನ್ ಅಷ್ಟೇ ಅಲ್ಲ, ಇಡೀ ಜಿಲ್ಲಾಡಳಿತಕ್ಕೆ ಇದನ್ನು ವಹಿಸ್ಕೊಂಡು ವಹಿಸಲಾಗಿದೆ.
Yes yes okay
ಇದು ಯಾರದು ಒಂದು ವಿಂಗ್ ಅಲ್ಲ, ಅದು ಎಲ್ಲ ವಿಂಗ್ಗಳಿಗೂ ಅಟ್ಯಾಚ್ ಆಗಿರುವಂಥ ಕಾರ್ಯಕ್ರಮ ಇದಾಗಿರೋದ್ರಿಂದ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆಚರಣೆಕ್ಕಿಂತ ಭಾಳ ಒಳ್ಳೆ ವರ್ಡ್ ಹೇಳಿದ್ರು, ರಿಮೈಂಡ್ ಅಂತ. ಇದು ನೆನಪು ಒಂದು ದಿವಸಕ್ಕಲ್ಲ, ಸದಾ ಇರಬೇಕಂತನ್ನುವಂಥ ವಿನಂತಿಯೊಂದಿಗೆ ಸಾಹೇಬರು ಕೊಟ್ಟಂಥ ಒಂದು ಸಂದೇಶವನ್ನು ನಾವೆಲ್ಲರೂ ಚಾಚು ತಪ್ಪದೆ ಅನುಷ್ಠಾನ ಮಾಡೋಣ, ಒಂದು ಅಡಲ್ಟ್ ಎಜುಕೇಷನ್ಗೆ ಕೈ ಜೋಡಿಸೋಣ ಅಂತನ್ನುವಂಥ ಒಂದು ಮನವಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಸಾಹೇಬರು ಬೇರೆ ಬೇರೆ ಕಡೆ ಹೋಗ್ತಿರ್ತಾರೆ, ಆದರೂ ಸಹಿತ ಬಂದು ತಮ್ಮ ಅಮೂಲ್ಯವಾದಂಥ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಶಿಕ್ಷಣ ಇಲಾಖೆ ವತಿಯಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
thank you Muthappa Gavai ಅವರೇ, ಬಿರಾದರ್ ಅವರೇ, ಭಾಳ ಜನ ಹೆಡ್ ಮಾಸ್ಟರ್ ಇದ್ದೀರಿ, ಭಾಳ ಜನ ಟೀಚರ್ಸ್ ಇದ್ದೀರಿ. ನನಗೆ ಗೊತ್ತು you are all the cream of the cake, but ನಿಮ್ಮೆಲ್ಲರಿಗೂ ಈ ಒಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯ ಶುಭಾಶಯಗಳು. ಆ, ಈ ದಿನದ ಒಂದು ಮಹತ್ವ ನಮ್ಗೆ ಗೊತ್ತಿದೆ, ಯಾಕೆ ದಿನಾಚರಣೆಗಳನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತ. ನಾನು ಓದುವಾಗ ಇಷ್ಟು ದಿನಾಚರಣೆ ಆಚರಣೆಗಳಿದ್ದಿಲ್ಲ ಸರ್ಕಾರ ಮಟ್ಟದಲ್ಲಿ. ಇತ್ತೀಚೆಗೆ ನೋಡುವುದಾದರೆ ಎಷ್ಟೆಷ್ಟೋ ಹೆಚ್ಚಾಗಿದೆ. ಕಾರಣ ನಾವು ಒಂದು ತಿಳ್ಕೋಬೇಕು, ಯಾವುದೇ ಒಂದು ದಿನಾಚರಣೆ ಮಾಡಬೇಕಾಗಿದ್ದೆ ಆದರೆ ಕೆಲವೊಂದು ಕಾರಣಗಳಿದ್ದೇ ಇರ್ತದೆ. ಸೊ ಈ ಒಂದು ಸಾಕ್ಷರತೆ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡಲು ಮೇನ್ ಉದ್ದೇಶ ನಮಗೆಲ್ಲ ಗೊತ್ತಿರುತ್ತೆ. ನಾವು we are all working in different different departments. So ಸಾಕ್ಷರತೆಯನ್ನು ಉತ್ತಮಪಡಿಸುವ ನಿಟ್ಟಿಗೋಸ್ಕರ ಇದೊಂದು ರಿಮೈಂಡರ್, ಇದೊಂದು ನಮಗೆ ಒಂದು ಏನಂತಾರೆ ಕನ್ನಡದಲ್ಲಿ ನೆನಪೋಲೆ. ನೆನಪೋಲೆ ಇದ್ದಾಗ ಮಾತ್ರ ನಾವು ಚೆನ್ನಾಗಿ ಮಾಡಲಿಕ್ಕೆ. ಎಕ್ಸಾಮಲ್ಲಿ ಲಾಸ್ಟ್ ಬೆಲ್ ಹೊಡಿತಾರೆ, it's A ನೆನಪೋಲೆ, you you to do it fast. ಇದು ನೆನಪೋಲೆ ಏನಂದರೆ ನಮ್ಮ ಸಾಕ್ಷರತೆಯ ಮಟ್ಟವನ್ನು ನಾವು ಇಂಪ್ರೂವ್ಮೆಂಟ್ ಮಾಡಬೇಕಾಗಿದೆ. ನಾವೆಲ್ಲರೂ ಎಡ್ಯುಕೇಟರ್ಸ್, ಪಾಲಿಸಿ ಮೇಕರ್ಸ್, ಪ್ರಾಕ್ಟೀಸ್ನರ್ಸ್, ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಜಾ ಜಾಗದಲ್ಲಿ ನೀವಿರ್ಲಿಕ್ಕಿಲ್ಲ, ನನ್ನ ಜಾಗದಲ್ಲಿ ಅಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಒಂದು ಸಾಕ್ಷರತೆಯನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾವು ಕ್ರಮ ವಹಿಸಬಹುದಾಗಿದೆ. If U see the ಏನಂದರೆ ಸ್ವಲ್ಪ ನಾವು ಮಾಹಿತಿ ಪ್ರಕಾರ ನೋಡುವುದಾದರೆ still seventy seven crores of the people ಅಂದರೆ they don't have the basic literacy in their life. ಆರು ಕೋಟಿ ಜನ ಮಕ್ಕಳು ಶಿಕ್ಷ ಮಿನಿಮಮ್ ಒಂದು ಲಿಟ್ರಸಿಯಿಂದ ವಂಚಿತರಾಗಿದೆ ಅಂತ ನಾವು ಇದರಲ್ಲಿ ನಾನು ನೋಡ್ತಾ ಇದ್ದೇನೆ. ಸೊ ಇದಕ್ಕೆಲ್ಲ ನಾವು ಯೋಚನೆ ಮಾಡಲೇಬೇಕಾದಂಥ ಒಂದು ದಿನ. ಯಾಕಂದರೆ ಶಿಕ್ಷಣ ಬಹಳ ಬಹಳ important. To participate in something, any anything you need education. ಭಾಗವಹಿಸೋದು ಬೇಕಾದರೆ, ಮಾತಾಡಬೇಕಾಗಿದ್ದೇ ಆದರೆ, ನಿನಗೆ ಒಳ್ಳೆ ಜ್ಞಾನ ಬರಬೇಕಾಗಿದ್ದೇ ಆದರೆ ಶಿಕ್ಷಣದ ಮಾತು ಬೇಕೇ ಬೇಕಾಗ್ತದೆ. ನಾವೆಲ್ಲರೂ ಈ ದನದಲ್ಲಿ ನಿಂತಿದ್ದೇವೆ. ಸೊ ಅನೇಕರು ಇನ್ನೂ ಕಲ್ತಿಲ್ಲ. ನಮ್ಮ ರಾಯಚೂರಲ್ಲಿ ಕೂಡ ಬಹಳ ಜನ ಇದ್ದಾರೆ. ನಾನು ನೋಡುವುದಾದರೆ ಆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಅನೇಕರು ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. I can say proudly, ಶಾಲೆಗಳು ಪ್ರಾರಂಭವಾಗಿದ್ದಾವೆ, ಅನೇಕರಿಗೆ ಅವೇರ್ನೆಸ್ ಬರ್ತಾ ಇದೆ, ಮಕ್ಕಳು ಓದಿಸ್ಬೇಕು, ತಾವು ಓದಬೇಕು ಅನ್ನುವಂಥದ್ದು ಬರ್ತಾ ಇದೆ. ಬಟ್ ಆದರೂ ಕೂಡ still we need to do something better for this community. ಈಗ ನಾನು ಜಸ್ಟ್ ಮಲ್ಲಿಕಾರ್ಜುನ ಅವರ ಒಂದು ರಿಪೋರ್ಟಲ್ಲಿ ನಾನು ನೋಡ್ತಾ ಇದ್ದೆ, ಐವತ್ತೇಳು ಲಕ್ಷ ಜನ ಈ ಒಂದು ಅಕ್ಷರ ಕಲಿಕೆಯ ಒಂದು ಇಲಾಖೆಯಿಂದ ಅಕ್ಷರಸ್ಥರಾಗಿದ್ದಾರೆ ಎಂಬುದಾಗಿ. It's a great achievement from the department. We have to congratulate this. ಯಾವುದು ನಮ್ಮದು ಸಾಕ್ಷರತಾ ಒಂದು ಇಲಾಖೆಯನ್ನು ನಾವು ಅಭಿನಂದಿಸಬೇಕು. ನಮ್ಗೆ ಗೊತ್ತಿದೆ ಅವರೊಂದು ಕೇಂದ್ರಗಳಲ್ಲಿ ಎಷ್ಟು ಎಫರ್ಟ್ ಮಾಡಿ ಈ ಒಂದು ಕಾರ್ಯಕ್ರಮ ಅನುಷ್ಠಾನಗೊಳಿಸ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನನ್ನ ನಿನ್ನ ಒಂದು ಪ್ರಯತ್ನ ಆಗಬೇಕು, ಸಮ ಅದರ್ವೇ. ಈಗ ಪ್ರತಿಜ್ಞೆ ಓದಿದ್ವಿ, ಅದು ಓಪನ್ ಮಾಡಿದ್ವಿ. All over the world from nineteen sixty seven ಎಲ್ಲ celebrating this day as literacy. Still twenty five percent of our population they're lacking minimum basic literacy facility. So ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಎಷ್ಟಾಗ್ತದೆ ಅಷ್ಟು ನನ್ನ ಕೈಯಿಂದ ಆಗ್ತದೆ, ಎಷ್ಟಾಗ್ತದೆ ನನ್ನ ನಮ್ಮೆಲ್ಲರ ಕೈಗಳಿಂದ ಆಗ್ತದೆ. ಸೊ ಅದನ್ನು ನಾವು ಇಂಪ್ರೂವ್ಮೆಂಟ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿ this is a reminder to the people, to the communities, to the society. ಏನಂದರೆ ಈ ಒಂದು ಅವೇರ್ನೆಸ್ ನಾವು ಜನರ ಮಧ್ಯದಲ್ಲಿ ತರಬೇಕಾಗಿದೆ, ಜನರಿಗೆ ಹೇಳಬೇಕಾಗಿದೆ, ಅವರನ್ನು ಒಂದು ಉತ್ತಮ ಮಟ್ಟಕ್ಕೆ ತರಬೇಕು. ಆ ಒಂದು ನಿಟ್ಟಿನಲ್ಲಿ ನನಗನ್ನಿಸ್ತದೆ ಈ ದಿನವನ್ನು ನಾವು ಆಚರಣೆ ಮಾಡುವಂಥದ್ದು ಬಹಳ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿದೆ, ವಿಷಯವಾಗಿದೆ. ಇದಕ್ಕೋಸ್ಕರವಾಗಿ ಇಟ್ಟಿರ್ತಕ್ಕಂಥ ನಮ್ಮ ನಮ್ಮ ಜಾಗಗಳಲ್ಲಿ wherever we may be, so let us put our whole heart and effort. ಏನಂದರೆ ಇದನ್ನು ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರವಾಗಿ ಇನ್ನೂ ಈ ಒಂದು ಫಲಿತಾಂಶ ಮುಂದಿನ ಒಂದು ವರ್ಷದಲ್ಲಿ ಐವತ್ತೇಳು ಲಕ್ಷ ಅಲ್ಲ, ಇವನ್ ಏಯ್ಟಿ ಸೆವೆನ್ ನೈಂಟಿ ಸೆವೆನ್ ಲಕ್ಷಗಳು ಆಗಿ ಉತ್ತಮ ಪ್ರಗತಿಯಿಂದ ಒಬ್ಬನ್ನ ನಾವು ಸಾಕ್ಷರತೆಗೆ ತಂದಿದ್ದೆ ಆದರೆ ಅವನ ಲೈಫೇ ಚೇಂಜ್ ಆಗ್ತದೆ, ಅವನ ಕುಟುಂಬನೇ ಚೇಂಜ್ ಆಗ್ತದೆ, ವಾತಾವರಣನೇ ಬದಲಾಗ್ತದೆ. ಆ ಒಂದು ನಿಟ್ಟಿಗೆ ನಾವೆಲ್ಲರೂ ಶ್ರಮಿಸೋಣ. ಮತ್ತು ಈ ದಿನ ಒಂದು ಸಾಕ್ಷರತೆ ದಿನ ಎಲ್ಲರಿಗೆ ನಾವು ಒಂದು ಒಳ್ಳೆಯ ಸಂದೇಶ ಕೊಡೋಣ ಅಂದರೆ ನಾವು ವಿದ್ಯಾವಂತರಾಗಬೇಕು. ಯಾಕಂದರೆ ಸಾಕ್ಷರತೆ ಅಭಿವೃದ್ಧಿಗೆ ಬುನಾದಿ ಅಂತ, it's A foundation. ನಮಗೆ ಒಂದು ಅಭಿವೃದ್ಧಿ ಆಗಬೇಕು ನಮ್ಮ ಜೀವಿತದಲ್ಲಿ ಅಂದರೆ, ನಾವು ಅಭಿವೃದ್ಧಿ ಕಾಣಬೇಕು ನಮ್ಮ ಸೊಸೈಟಿಯಲ್ಲಿ ಅಂದರೆ, this literacy is very very important. So ಆ ನಿಟ್ಟಿನಲ್ಲಿ ನಾವು ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಶ್ರಮ ಪಡೋಣ. ಈ ದಿನವನ್ನು ನೆನಪು ಮಾಡಿಕೊಂಡಿದ್ದೇವೆ. Again we will march towards the goal which we have in front of us. So ಆ ನಿಟ್ಟಿನಲ್ಲಿ ನಾವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸಾಕ್ಷರತೆ ಮಟ್ಟವನ್ನು ಹೆಚ್ಚಿಸೋಣ, ಒಳ್ಳೆ ಕೆಲಸವನ್ನು ಮಾಡೋಣ. ಮತ್ತು ಈ ದಿನದಲ್ಲಿ ಮಲ್ಲಿಕಾರ್ಜುನ ಅವರು, I don't know, ನಮ್ಗೆ ಎರಡು ಎರಡು ದಿನ ಸಿಗ್ತದೆ ತಿಂಗಳಲ್ಲಿ, ಎಕಡೆ ಹೋಗ್ತೀವಿ. ಬಟ್ ಇದೇ ಫಸ್ಟ್ ಟೈಮ್ ನಾನು ರಾಯಚೂರಲ್ಲಿ ಇದ್ದಿದ್ದು, ಬಟ್ ಕೋಯಿನ್ಸೈಡ್ ಆಯಿತು. ಲಾಸ್ಟ್ ಟೈಮ್ ಕೂಡ I came here, I still I remember. Anyhow ಅದು ಇದಿರ್ತದೆ, ಅವಕಾಶಗಳಿರ್ತದೆ.
ನೀವು ಕರೆದಿದ್ದಕ್ಕಾಗಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಮತ್ತೊಂದು ಸಲ ಈ ಸಾಕ್ಷರತೆಯನ್ನು ನಾವು ಮುಂದೆ ಪ್ರಚರಿಸೋಣ, ಹೆಚ್ಚಾದಂಥ ರೀತಿಯಲ್ಲಿ ಅವೇರ್ನೆಸ್ ತರೋಣ ಜನಗಳ ಮಧ್ಯೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
ಕಲಿಯದವರ ಋಣ ಕಲಿತವರ ಮೇಲೆ. ಎಲ್ಲಿ ಶಿಕ್ಷಣ ಇದೆ ಅಲ್ಲಿ ಅಭಿವೃದ್ಧಿ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಜಿಲ್ಲೆಯನ್ನು ಸಂಪೂರ್ಣ ಸಾಕ್ಷರ ಜಿಲ್ಲೆಯನ್ನಾಗಿ ಮಾಡುವಲ್ಲಿ ನಾವೆಲ್ಲರೂ ಪಣ ತೊಡೋಣ ಅಂತಕ್ಕಂಥ ಒಂದು ಸಂದೇಶವನ್ನು ನೀಡಿದಂಥ ಡಾಕ್ಟರ್ ಟಿ ರೋಹಿಣಿ ಸರ್ ಅವರಿಗೆ ಹೃದಯ ತುಂಬಿದ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಜಿಲ್ಲೆಯ ಉಪನಿರ್ದೇಶಕರು ಆ, ಅಭಿವೃದ್ಧಿ, ನಮ್ಮ ಜಿಲ್ಲೆಗೆ ಮೊದಲ ಮಹಿಳಾ ಒಂದು ಉಪನಿರ್ದೇಶಕರು ಆ, ಅಭಿವೃದ್ಧಿ ಒಂದು ಇದಕ್ಕೆ ಗೈಡ್ ಪ್ರಾಂಶುಪಾಲರಾಗಿ ಮೇಡಮ್ ಅವರು ನಮ್ಮ ಜಿಲ್ಲೆಗೆ ಬಂದಿದ್ದು ನಮಗೆಲ್ಲ.